ನಮ್ಮ ಹೆಸರು ಟೈಲರ್ ರಾಜು ಅಂತ, ಚಿಕ್ಕಳ್ಳಿ.
ನಿಮ್ಮ ಪ್ರಕಾರ ಯಾವುದು ಸರ್ MPಗೆ?
ಸರ್, ನಮ್ಮ ಪ್ರಕಾರ ಇಲ್ಲಿ MPಗೆ BJPನೇ, BJP.
BJP. ಕಾರಣ ಸರ್?
ಕಾರಣ ಅಂದರೆ ಮೋದಿ ಅಭಿವೃದ್ಧಿ ಕೆಲಸಗಳು ಮಾಡ್ತಾಯಿದ್ದಾರೆ. ನೋಟ್ ಬ್ಯಾನ್ ಮಾಡಿ ಉಗ್ರಗಾಮಿಗಳು ಜಾಸ್ತಿ ಜಾಸ್ತಿ ಆಗ್ತಾ ಇರೋದನ್ನು ತಡೆ ಹಿಡ್ದವ್ರೆ. ಫಸ್ಟು ನೋಟ್ ಬ್ಯಾನ್ ಮಾಡಿದ್ರಲ್ಲ, ಆವಾಗ ಅವರು ಆ ರೀತಿ ಮಾಡಿದಾಗ ಪಾಕಿಸ್ತಾನ ದಿವಾಳಿ ಆಯಿತು. ಅದನ್ನೇ ನೋಟು ಮುಂದುವರಿಸ್ಕೊ ಹೋಗಿದರೆ ಇವತ್ತು ಪಾಕಿಸ್ತಾನ ಮೊದಲನೇ ಸ್ಥಾನದಲ್ಲಿರೋದು, ಭಾರತ ಎಲ್ಲೋ ಇರೋದು. ಒಳ್ಳೆ ಅಭಿವೃದ್ಧಿ ಕೆಲಸಗಳು ಮಾಡ್ತಾಯಿದ್ದಾರೆ.
ರಸ್ತೆಗಳಿಂದ ಏನಾದರೂ?
ರಸ್ತೆಗಳು ಎಲ್ಲ ಚೆನ್ನಾಗಿದೆ ಸರ್, ರಸ್ತೆಗಳೆಲ್ಲ ಮಾಡಿದ್ದಾರೆ, ಏನು ತೊಂದರೆ ಇಲ್ಲ. ಅಂದರೆ ಲೋಕಸಭೆ ಎಲೆಕ್ಷನ್ಗೂ MP ಇದು ವಿಧಾನಸಭೆ ಎಲೆಕ್ಷನ್ಗೂ ಸಂಬಂಧ ಇಲ್ಲ. ವಿಧಾನಸಭೆ ಎಲೆಕ್ಷನಲ್ಲಿ ಕಾಂಗ್ರೆಸ್ಗೆ ಹಾಕಿರೋಂಥ ವ್ಯಕ್ತಿಗಳೇ ಲೋಕಸಭೆ ಎಲೆಕ್ಷನ್ಗೆ ವೋಟ್ ಮಾಡ್ತಾರೆ. ಆ ರೀತಿ ಪ್ರಭಾವ ಇದೆ ನಮ್ಮ ನಗರ ಕ್ಷೇತ್ರ. ಆದ್ದರಿಂದ ನಮಗೆ BJPನೇ ಬರಬೇಕು, ಮೋದಿನೇ ಮುಂದೆ ಪ್ರಧಾನಮಂತ್ರಿ ಆಗಬೇಕು ಅನ್ನೋದು ನಮ್ಮೆಲ್ಲರ ಆಸೆ.
ಈಗ ಕಾಂಗ್ರೆಸ್ ಪಾರ್ಟಿನಲ್ಲಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಲೀಡರ್ಗಳು ತುಂಬ ಆ್ಯಕ್ಟಿವ್ ಮತ್ತು ಸ್ವಲ್ಪ ನಾಲೆಡ್ಜ್ ಆಗಿ ಇರೋವಂಥವ್ರು. ಕಂಪೇರ್ ಮಾಡಿದ್ರೆ ದೇಶದಲ್ಲಿ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ಯಾಕೆ ನಮ್ಮ ಕರ್ನಾಟಕದಿಂದ MPಗಳನ್ನ ಆರಿಸಿ ಕೇಂದ್ರಕ್ಕೆ ಕಳಿಸ್ಬಾರ್ದು?
ಖಂಡಿತ ಆರಿಸಿ ಕಳಿಸ್ತಾರೆ, BJP ಕ್ಯಾಂಡಿಡೇಟ್ಗಳನ್ನ ಆರಿಸಿ ಕಳಿಸ್ತಾರೆ. BJPಯಿಂದ ಕ್ಯಾಂಡಿಡೇಟ್ಗಳನ್ನ ಆರಿಸಿ ಕಳಿಸ್ತಾರೆ ಕರ್ನಾಟಕದ ಜನತೆ.
ಕಾಂಗ್ರೆಸ್ ಅವರು ಏನು ಕೆಲಸ ಮಾಡೋದೇ ಇಲ್ಲ.
ಕಾಂಗ್ರೆಸ್ನವ್ರ ಯಾವುದೇ ಕಾರಣಕ್ಕೂ ಕಳಿಸಲ್ಲ. 20ರಿಂದ 25 ಸೀಟು BJP MPಲಿ ಗೆಲ್ತಾರೆ. ನಮ್ಮ ಕರ್ನಾಟಕದಲ್ಲಿ ಏನಪ್ಪ ಅಂದರೆ ಈಗ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಸಿದ್ದರಾಮಯ್ಯನವ್ರದ್ದು ಮಾತ್ರ ಇಲ್ಲಿ ಕಾಂಗ್ರೆಸ್ಸು ಸರ್ಕಾರದಲ್ಲಿ ಇರೋದ್ರಿಂದ ಕರ್ನಾಟಕದಲ್ಲಿ ನಡೀತದೆ. ಅಷ್ಟು ಬಿಟ್ಕೊಂಡ್ರೆ MP ಎಲೆಕ್ಷನ್ಗೆ ಯಾವುದೇ ಕಾರಣಕ್ಕೂ ಅವ್ರದ್ದು ನಡೆಯಲ್ಲ.
ಈಗ ಕೇಂದ್ರದ್ದು ಬಿಟ್ಬಿಡಿ, ಈಗ ಕರ್ನಾಟಕದಲ್ಲಿ ಅಂತಂದರೆ ನಮ್ಮ ಸಿದ್ದರಾಮಯ್ಯನವರು ಕೆಲಸ ಮಾಡಿರೋದನ್ನ ಒಪ್ಕೊಂತೀರಾ ಅಥವಾ ಏನಾದರೂ ಸ್ವಲ್ಪ ಅದ್ರಲ್ಲಿ?
ಹ್ಞೂ ಹ್ಞೂ ನಮಗೆ ಅವ್ರ ಕೆಲಸ ಸಮಾಧಾನ ತಂದಿಲ್ಲ ಸರ್. ಹಿಂದೆ ಇದ್ದ BJP ಸರ್ಕಾರನೇ ನಮಗೆ ಸಮಾಧಾನ ತಂದಿರೋದು. ಅವ್ರದ್ದು 2 ರೂಪಾಯಿ 2000 ರೂಪಾಯಿ ಕೊಡ್ತಿರೋದು, ಮತ್ತು ಬಸ್ ಫ್ರೀ ಮಾಡಿರೋದು, ಇದರಿಂದ ಎಲ್ಲ ಶಾಲಾ ಮಕ್ಕಳು, ಓದೋ ಮಕ್ಕಳು, ಕಾಲೇಜ್ಗೆ ಹೋಗೋ ಮಕ್ಕಳಿಗೆ ಎಲ್ರಿಗೂ ಬಸ್ಸಿಂದ ತೊಂದರೆ ಆಗಿದೆ ಅಂತ ಹೇಳಿ ಸುಮಾರು TVಗಳಲ್ಲೆಲ್ಲ ನಾವು ನೋಡ್ತಾಯಿದ್ದೀವಿ. ಅಮಾಯಕ ಹೆಂಗಸ್ಗಳೆಲ್ಲ ಹೋಯ್ತಾರೆ, ನಮಗೆ ಬಸ್ ಸಿಗ್ತಾಯಿಲ್ಲ ಅಂತ ಹೇಳಿ ಪರದಾಡ್ತಾವ್ರೆ ಮಕ್ಕಳು. ಆಮೇಲೆ 2000 ರೂಪಾಯಿ ಕೊಟ್ಟೋದು ಏನು ತೊಂದರೆ ಇಲ್ಲ, 3 ತಿಂಗಳು ಕೊಟ್ಟರು ಮತ್ತೆ ಇಲ್ಲ. ಮತ್ತೆ ವಿಧಾನಸಭೆಯಲ್ಲಿ ಅವ್ರು ಚರ್ಚೆ ಮಾಡವ್ರೆ, ಏನಂತ ಚರ್ಚೆ ಮಾಡವ್ರೆ, ದುಡ್ಡು ಪ್ರಿಂಟ್ ಮಾಡ್ತಾವ ನಾವು ಎಲ್ಲಿ ತರೋದು ಅಂತ ಕೇಳವ್ರೆ. ಮಾತು ಏನೋ ಆಡಿದ್ವಪ್ಪ ಎಲೆಕ್ಷನಲ್ಲಿ, ಚುನಾವಣೆಯಲ್ಲಿ, ಆವಾಗ ಕೊಡ್ತೀವಿ ಅಂತ ಹೇಳಿದ, ಅದನ್ನು ನಾವು ರೆಕಾರ್ಡ್ ಮಾಡಿಕೊಟ್ಟಿಲ್ಲ ಅಂತ ಹೇಳವ್ರೆ. ಇದರಿಂದ ಇದು ಬಹುದಿನ ನಡೆಯಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್.
ಅಂದರೆ ಅವರು ಆಶ್ವಾಸನೆ ಕೊಟ್ಟಿರೋದು
ಗಿಮ್ಮಿಕ್ಕು ಅಂತ ಹೇಳ್ತೀನಿ ಸರ್, ಒಟ್ಟಲ್ಲಿ ಟೋಟಲಾಗಿ ಇದು ಸಿದ್ದರಾಮಯ್ಯನವ್ರದ್ದು ಗಿಮಿಕ್ಕು. ಈ ಗಿಮಿಕ್ ಮೇಲೆ ಗೆದ್ದು ಬಂದಿರೋದು ಅಂತ ಹೇಳ್ತೀನಿ ಸರ್ ನಾನು 100%. ಹಾಂ, ಈ ಥರ ಗಿಮಿಕ್ ಯಾರೂ ಮಾಡಬಾರ್ದು.
ಅಂದರೆ ಜನಗಳಿಗೆ ಗೊತ್ತಾಗ್ಬಿಟ್ಟಿದೆ.
ಜನಗಳಿಗೆ ಚೆನ್ನಾಗಿ ಟೋಪಿ ಹಾಕೋರೆ ಸರ್ ಅವರು, ಚೆನ್ನಾಗಿ ಟೋಪಿ ಹಾಕಿ ಗೆದ್ದಿರೋದವರು. ಈ ಕೆಲಸ ಎಲ್ಲೂ ಮಾಡಬಾರ್ದು. ಇದೇ ಪ್ರಯೋಗನ ರಾಜಸ್ಥಾನದಲ್ಲಿ ಮಾಡಿದ್ರು. ಆದರೆ ಅವರು ಬುದ್ಧಿವಂತ ಜನಗಳು ಅದನ್ನು ನಂಬಿಲ್ಲ. ಅವ್ರಿಗೇನು ಬೇಕು ಪಕ್ಷ BJPನೇ ತಂದವ್ರೆ ಸರ್.
ಅಲ್ಲ, ಖರ್ಗೆ ಅವರು ತುಂಬಾ ಎಕ್ಸ್ಪೀರಿಯನ್ಸ್ಡ್ ಅಲ್ವಾ? ಅಂದ್ರೆ
ಇರ್ಬೋದು ಸರ್, ಏನೇ ಇದ್ರು ಕರ್ನಾಟಕದಲ್ಲಿ ಮಾತ್ರ, ಡೆಲ್ಲಿಲಿ ನಡೆಯಲ್ಲ ಸರ್. ಮೋದಿ ಮುಂದೆ ಯಾರೂ ಇಲ್ಲ ಸರ್. ಸರ್, ಮೋದಿ ಒಬ್ಬರು ಜ್ಞಾನಿ ಅಂತ ಹೇಳಬಲ್ಲೆ, ಅವ್ರ ಮನುಷ್ಯರಲ್ಲ. ಅವ್ರಿಗಿರೋ ದೂರದೃಷ್ಟಿ ತುಂಬ ಚೆನ್ನಾಗಿದೆ ಅಂತ ಹೇಳಬಲ್ಲೆ. ಮತ್ತು ಅವರು ದೇಶಕಾಯ ಸೈನಿಕರಿಗೆ ಮತ್ತು ರೈತ ಅನ್ನ ಬೆಳೆಯ ರೈತನಿಗೆ ಭಾರಿ ಗೌರವ ಕೊಟ್ಕೊ ಬಂದಿದ್ದಾರೆ. ಅಂಥ ವ್ಯಕ್ತಿ ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ನಾನು ಅನ್ಕೋತಿದ್ದೀನಿ. ಅವರು ಇನ್ನೂ ಒಂದು 5 ವರ್ಷ ನಮ್ಮ ದೇಶನ ಆಳಲಿ ಅಂತ ನಾನು ಆರೈಕೆ ಸರ್.
ಸರ್, ಈಗ ಕಾಂಗ್ರೆಸ್ ಅಲ್ಲಿ ಜವಾಹರ್ಲಾಲ್ ನೆಹರು ಇದ್ರು, ಇಂದಿರಾ ಗಾಂಧಿ ಅವರಿದ್ರು, ರಾಜೀವ್ ಗಾಂಧಿ ಅವರಿದ್ರು. ಅವ್ರದ್ದು ಕಾಂಟ್ರಿಬ್ಯೂಷನ್ ನಮ್ಮ ದೇಶಕ್ಕೆ ಏನು ಆಗಿಲ್ವಾ ಅಥವಾ ಏನು?
ಮಾಡಿದ್ದಾರೆ ಸರ್, ನಾವಿಲ್ಲ ಅಂತ ಹೇಳೋಕ್ಕಾಗಲ್ಲ. ಆವತ್ತಿನ ಇದರಲ್ಲಿ ಮಾಡಿದ್ದಾರೆ ಅವರು.
ಹಾಂ
ಇವತ್ತು ನಮಗೆ ಮೋದಿನೇ ನಮಗೆ ಕಾಣ್ತಾ ಇರೋದು ಅಂತ ಹೇಳಬಲ್ಲೆ.
ಸರ್, ತಮ್ಮ ಹೆಸರು?
ಶಂಕರ್ ಅಂತ, ಮೈಸೂರೇ.
ಯಾವ ಊರು ಸರ್? ಮೈಸೂರು.
ಹಾಂ,
ಈಗ ನಮ್ಮ ಇಲ್ಲಿ ಈ ಕ್ಷೇತ್ರದಲ್ಲಿ ಪ್ರತಾಪ್ ಸಿಂಹ ಅವರೇ ಮುಂದಿನ ಎಲೆಕ್ಷನ್ ಅಲ್ಲಿ ಅವರನ್ನೇ ಗೆಲ್ತಾರೆ 2024.
ಹೌದು, ಖಂಡಿತ ಖಂಡಿತ, ಹೌದು, ಖಂಡಿತ ಅವರೇ ಅವರೇ.
ಕಾರಣ ಸರ್?
ಕಾರಣ ಮೋದಿಯವರು ಸರ್. ಮೋದಿ ಒಳ್ಳೆಯ ಕೆಲಸ ಮಾಡೋದ್ರಿಂದ, ಚೆನ್ನಾಗಿ ಒಳ್ಳೆಯ ಇದು ದೇಶಕ್ಕೋಸ್ಕರ ಇರೋದ್ರಿಂದ ಖಂಡಿತ ಆ ದೇಶಕ್ಕೋಸ್ಕರನೇ ಎಲ್ಲರೂ ತಮ್ಮ ನಿಸ್ವಾರ್ಥ ಸೇವೆನ ಮಾಡ್ತಾರೆ.
ಪ್ರತಾಪ್ ಸಿಂಹನ ನೋಡಿ ಓಟ್ ಹಾಕ್ತಾ ಇದ್ದೀರಾ ಅಥವಾ ಮೋದಿ ನೋಡಿ ಓಟ್?
ಆ ಮೋದಿನ ಸರ್, ಮೋದಿ ಖಂಡಿತ ಮೋದಿ.
ಹೌದಾ?
ಹಾಂ,
ಈಗ ಪ್ರತಾಪ್ ಸಿಂಹ ಅಲ್ಲದೆ ಬೇರೆ ಕ್ಯಾಂಡಿಡೇಟ್ ನಿಂತ್ರು ಈ ಬಿಜೆಪಿ
ಖಂಡಿತ ಖಂಡಿತ. ಯಾಕಂದರೆ ಸರ್ ಅದು ಅಲ್ಲಲ್ಲ, ಹೇಳ್ಕೊಳಕ್ಕಾಗಂಥದ್ದು ಅದು ಚಿನ್ನ ಅಂತಲೇ ಹೇಳಬೇಕು ಅಷ್ಟು.
ಮೋದಿ ಅವರಂತ ಡೆವಲಪ್ಮೆಂಟ್ ಏನು ಸರ್ ಅಷ್ಟೊಂದು ನಿಮ್ಮ ಮನಸ್ಸಿಗೆ ನಾಟಿರುವಂಥದ್ದು?
ಈಗ ಚಿನ್ನ ಏನಕ್ಕೆ ಇಷ್ಟಪಡ್ತಾರೆ ಹೇಳಿ? ನಮಗೇನೋ ಒಂದು ಉತ್ತಮವಾದ ಇದಿರುತ್ತೆ ಅಂತ ತಾನೇ ಹಾಕೊಳ್ಳೋದು.
ಮಣ್ಣಲ್ಲಿಟ್ಟರು ಅದು ಕಲರ್ ಹೋಗಲ್ಲ, ಅದಾಗೆ ಇರುತ್ತೆ.
ಹಾಗೆ ಆ ಒಂದು ಇದು.
ಕಬ್ಬಣ ಇಟ್ಟರೆ ತುಕ್ಕಿಡಿತದೆ.
ಹೌದು, ಹಾಂ, ಅದಂತೂ ಖಂಡಿತ ಅಷ್ಟು ಉತ್ತಮವಾಗಿಯೇ ಮಾಡ್ತಾಯಿದ್ದಾರೆ. ಯಾಕಂದರೆ ಅವರು ಮಾಡೋ ನಿಸ್ವಾರ್ಥ ಸೇವೆನ ಯಾರಲ್ಲೂ ಇದುವರೆಗೂ ಕಂಡಿಲ್ಲ, ಆ ಥರ ಇದೆ ಅವರು.
ಈಗ ಅವರು ಡೆವಲಪ್ಮೆಂಟ್ ಏನಾದ್ರು ಮೆಚ್ಕೊಂಡಿದ್ದೀರಾ ಮೋದಿ ಅವ್ರದ್ದು?
ಸರ್. ಈಗ ಅವ್ರದ್ದು ನಿಸ್ವಾರ್ಥ ಸೇವೆ ಅಂದಮೇಲೆ ಡೆವಲಪ್ಮೆಂಟ್ ಅಲ್ಲ, ಎನೀ ಇದುವೇ ಮೆಚ್ಕೊಂಡಿದ್ದೀವಿ ಸರ್.
ಅಲ್ಲ, ಕೆಲವೊಬ್ರು ಅಬ್ಜೆಕ್ಷನ್ ಮಾಡ್ತಾರೆ,
ಹೇಳ್ಬೋದು, ಸಾವಿರ ಹೇಳ್ತಾರೆ ಸರ್. ಈಗ ನಾನು ಒಯ್ತಾ ಇದ್ದರೆ ಅವನೇ ಸರಿ ಇಲ್ಲ ಅಂತಾರೆ, ಈಗ ಇನ್ನೊಬ್ರು ಒಯ್ತಾ ಇದ್ರೆ ಅವನೇ ಸರಿ ಇಲ್ಲ. ಸಾವಿರ ಜನ ಸಾವಿರ ಹೇಳ್ಬೋದು. ಅವ್ರು ಮಾಡೋ ಕೆಲಸದ ಮೇಲೆ ನಾವು ಡಿಪೆಂಡ್ ಆಗಿರ್ಬೇಕಷ್ಟೆ.
ಯಾಕಂದ್ರೆ ವಿರೋಧ ಪಕ್ಷದವ್ರು ಇಲ್ಲ ಅಂತಂದ್ರೆ ಆಡಳಿತ ಪಕ್ಷದವ್ರು ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋ ತರ ಆಗ್ಬಿಡುತ್ತೆ.
ಆಗಲ್ಲ ಸರ್, ಆ ಥರ ಆಗಲ್ಲ. ಅದು ಅವರು ಒಂದು ಗುರಿ ಇಟ್ಕೊಂಡಿರ್ತಾರೆ, ಆ ಗುರಿನ ತಲುಪಬೇಕು ಅಂತ ಮಾಡ್ತಾ ಇರ್ತಾರೆ, ತಲುಪೇ ತಲುಪ್ತಾರೆ. ಅದು ಈಗ ಏನಂದರೆ ಆನೆ ಯಾವ ಥರ ನಡೆಯುತ್ತೆ ಅಂದರೆ ಆ ಥರ ಅವರು ನಡೆದು ಅದನ್ನು ತೋರಿಸ್ತಾರೆ. ಈಗ ನೀವು ಇದ್ದಕ್ಕಿದ್ದಂಗೆ ಏನೋ ಮಾಡಬೇಕು, ಇಲ್ಲ ಆನೆ ಹೆಂಗೆ <coughs> ಯಾವ ಥರ ಬೇಕು ಆ ಥರ ಓಡಬೇಕು ಅಂದರೆ ಅವ್ರು ಓಡಲ್ಲ. ಏನಿದೆ ಗುರಿ ಅಲ್ಲಿಗೆ ತಲುಪಬೇಕಾ, ಆ ತಲುಪೇ ತಲುಪ್ತಾರೆ. ಯಾರು ಏನೇ ಅಂದರೂ ಅದನ್ನು ತಲೆ ಕೆಡಿಸ್ಕೋಬಾರ್ದು, ನಮ್ಮ ಕೆಲಸ ಏನಿದೆ ಅದನ್ನು ಮಾಡಲೇಬೇಕು ಅಂತ ಮಾಡ್ತಾಯಿದ್ದಾರೆ.
ಈಗ ಅಸೆಂಬ್ಲಿನಲ್ಲಿ ಸ್ಮೋಕ್ ಬಾಂಬ್ ಹಾಕಿದ್ರು, ಇದರಿಂದ ಸೆಕ್ಯೂರಿಟಿಗೆ ಎಲ್ಲ ತುಂಬಾ ತೊಂದರೆ ಆಯ್ತು.
ಹಾಂ
ಇದನ್ನ ನೋಡ್ಕೊಳಕ್ ಆಗ್ಲಿಲ್ಲ ಅಂದ್ರೆ ಇನ್ ದೇಶ ಸೆಕ್ಯೂರಿಟಿ ನೋಡ್ಕೊಂತಾರ ಅನ್ನೋದು ಕೆಲವರು ವಾದ.
ಸರ್, ಈಗ ಅಲ್ಲಲ್ಲ, ಈಗ ಸರ್ ಕೆಲವರು ಏನು ಮಾಡ್ತಾರೆ ಅಂದರೆ, ಈಗ ನಾವು ಹೋಗ್ತಾ ಇರ್ತೀವಿ, ಬೇಕು ಅಂತಲೇ ಹಿಂಗೆ ಹೊಡಿತಾರೆ.
ಆವಾಗ ನಾವು ಎಲ್ಲನೂ ನಾವು ಈಗ ನಾನು ಹೊಡೆಯೋನಂಗಿದ್ರೂ ನಾನು ನನ್ನ ತಿರುಗಿ ನೋಡಿ ಹೊಡೆಯೋಕ್ಕಾಗಲ್ಲ, ಸಡನ್ನಾಗಿ ಹೊರಟೋಗ್ಬಿಡ್ತಾರೆ. ಆ ಥರ ಚಾನ್ಸ್ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಈಗ 1000 ಇದ್ದಿದ್ದ ಮೇಲೆ ಒಂದೇನಾದ್ರು ಒಂದು ತಪ್ಪಿದ್ದೇ ಇರುತ್ತೆ, ಆಗ ಆ ಥರ ಏನೂ ಆಗಲ್ಲ.
ಅಲ್ಲ, ಅದರಿಂದ ತೊಂದರೆ ಆಗ್ಬಿಡ್ಬೋದು ಅಂತ ಈಗ ಒಂದು ಕೆಲವು
ಅಲ್ಲ, ಅದು ಕೆಲವು ಸರಿ ಆಗುತ್ತೆ ಸರ್. ಈಗ ಎಲ್ಲನೂ ಮೋದಿ ಒಬ್ಬರೇ ಮಾಡೋಕ್ಕಾಗಲ್ಲ, ಕೆಲವ್ರು ಎಲ್ಲರೂ ಮಾಡಬೇಕು. ಅದು ಆ ಸಿಸ್ಟಮಲ್ಲಿ ಅವ್ರು ಒಂದೊಂದಾಗಿ ನಿಧಾನಕ್ಕೆ ಮಾಡ್ತಾಯಿದ್ದಾರೆ. ಯಾಕಂದರೆ ಒಂದೇ ಸಲ ಸಡನ್ನಾಗಿ ಎಲ್ಲ ತೆಗಿಯೋಕ್ಕಾಗಲ್ಲ. ಈಗ ಈ ರೋಡಿದೆ, ಒಂದೇ ಸರಿ ಇಲ್ಲಿಂದ 100 ಕಿಲೋಮೀಟ್ರ್ ಒಂದೇ ಸರಿ ಮಾಡಿ ಅಂದರೆ ಮಾಡೋಕ್ಕಾಗಲ್ಲ, ಹಂತ ಹಂತವಾಗಿ ಮಾಡಬೇಕು. ಈಗ ಇದೊಂದು ಎಚ್ಚರಿಕೆ ಗಂಟೆ, ಅದನ್ನು ನೆಕ್ಸ್ಟ್ ಅದನ್ನು ಮಾಡ್ಕೊಂಡು ಹೋಗ್ತಾರೆ.
ಇವರು ಸುಮ್ಮನೆ ದೇವಸ್ಥಾನಗಳಿಗೆ ಅಥವಾ ಈ ಅದು ಸ್ಟ್ಯಾಚ್ಯೂಗಳನ್ನ ಮಾಡೋದು, ಇದರಿಂದ ದುರುಪಯೋಗ ಆಗುತ್ತೆ ಹಣ, ಡೆವಲಪ್ಮೆಂಟ್ಗೆ ಹಾಕಿ ಅಂತ.
ಯಾವುದು ಸರ್? ಯಾರು ಮಾಡಿಲ್ಲ ಸ್ಟ್ಯಾಚು? ಅಲ್ಲಲ್ಲ, ಸ್ಟ್ಯಾಚು ಯಾರು ಮಾಡಿಲ್ಲ ಸರ್. ಈಗ ಇವರು ತಮ್ಮ ತಮ್ಮದೇ ಒಂದು ಉದ್ದೇಶಕ್ಕೆ ಮಾಡ್ಕೊಂಡಿದ್ದಾರೆ, ತಮ್ಮ ತಮ್ಮದೇ ಒಂದು ಉದ್ದೇಶಕ್ಕೆ ಮಾಡ್ಕೊಂಡಿದ್ದಾರೆ ಒಂದು ಸ್ಟ್ಯಾಚು. ಈಗ ಸಾವಿರಾರು ಎಕರೆ ತಗೊಂಡಿದ್ದಾರೆ, ಸಾವಿರಾರು ಇದೆಲ್ಲ ಮನೆಗಳನ್ನೆಲ್ಲ ಕಟ್ಕೊಂಡಿದ್ದಾರೆ, ಅದನ್ನೇನೂ ಮಾಡಿಲ್ಲ. ಈಗ ಇದು ಸಾರ್ವಜನಿಕರ ನಂಬಿಕೆ ಅಂಥದ್ದು ಮಾಡ್ತಾ ಇದ್ದಾರೆ ಅಷ್ಟೇ. ಯಾರು ಅವರು ವೈಯಕ್ತಿಕವಾಗಿ ಮಾಡ್ಕೊಂಡಿಲ್ವಲ್ಲ, ಅವ್ರ ಸ್ವಂತಕ್ಕೇನೂ ಮಾಡ್ಕೊಂಡಿಲ್ಲ, ಎಲ್ಲ ಸಾರ್ವಜನಿಕ ಉಪಯೋಗಕ್ಕೆ ಮಾಡ್ತಾ ಇರೋದು
ಇವರು ಖರ್ಚು ಜಾಸ್ತಿ ಮಾಡ್ತಾರೆ ಮೋದಿಯವರು, ಒಳ್ಳೆ ಬಟ್ಟೆ ಹಾಕೊಂತಾರೆ, ವಿದೇಶಗಳ ಪ್ರಯಾಣ ಮಾಡ್ತಾರೆ, ಇವರಿಗೆ ಜೆಡ್ ಸೆಕ್ಯೂರಿಟಿ ಕೊಡಬೇಕು.
ಸರ್. ಈಗ ಅವರೇನೋ ಅವ್ರಿಗೋಸ್ಕರ ಒಂದು ಕಿರೀಟ ತೊಡ್ಕೊಂಡು ಹೋಯ್ತಾ ಇಲ್ಲ, ಇರೋದೇ ಮನ್ಸಿಗೆ ಒಂದು ಉತ್ತಮವಾದ ಗುಣಕ್ಕೋಸ್ಕರ ಅವರು ಮುಂದೆ ಆ ಥರ ಹೋಗಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಹೋಗ್ತಾರೆ. ಈಗ ಅವರೇನೋ ಅವ್ರ ಸ್ವಂತಕ್ಕೋಸ್ಕರ ಮಡಿಕೊಂಡು ಏನೋ ಪಕ್ಕದಲ್ಲಿ ಇಟ್ಕೊಂಡು ಏನೂ ಹೋಗಲ್ಲ, ಇಲ್ಲ ಐಷಾರಾಮಿ ಥರ ಹೋಗಲ್ಲ. ಅವ್ರೇನೋ ಹೋಗ್ಬೇಕು, ಇನ್ನೊಬ್ರಿಗೆ ಮರ್ಯಾದೆ ಕೊಡಬೇಕು ಅಂದರೆ ನಾವು ಮರ್ಯಾದೆಗೆ ಹೋಗಬೇಕು. ಈಗ ಇನ್ನೊಬ್ಬರು ಅವರು ಮೊದಲೇ ಏನೋ ಹೇಳ್ತಿದ್ರು, ಬಡ ರಾಷ್ಟ್ರ ಭಾರತ ಅಂತಿದ್ರು. ಈಗ ಆ ಥರ ಹೋದರೆ ನಾವು ಏನಂತಾರೆ ಹೇಳಿ ಮತ್ತೆ, ಬಡವರು ಅವರು ಅಂತಾರೆ. ಆ ಉದ್ದೇಶಕ್ಕೆ ಅವ್ರು ಏನು ಮಾಡ್ತಾರೆ, ಅವ್ರ ಜೊತೆ ಹೆಂಗಿರ್ಬೇಕು ಹಂಗೆ ಇರ್ತಾರೆ. ಈಗ ಬೇರೆ ಟೈಮಲ್ಲಿ ನೋಡಿದ್ದೀವಿ ಅಲ್ವಾ, ಅವರ ಗಡ್ಡ ಬುಟ್ಟಿ ಮಾಮೂಲಿ <clears throat> ಇದೆಲ್ಲ ಈ ಥರ ಇದ್ದು ಆ ಥರ ಇರ್ತಾರೆ. ಅದೇ ಎಲ್ಲಿರಬೇಕು ಆ ಥರ ಅದನ್ನು ಅವ್ರಿಗೆ ಅನುಭವ ಚೆನ್ನಾಗಿದೆ, ಅವರು ಆ ಥರ ಮಾಡ್ತಾರೆ.
ಮೋದಿ ಅವ್ರಿಗೂ ಈಗ 70 ವರ್ಷ ಹತ್ತತ್ರ ಆಯಿತು.
ಹ್ಞೂ
ಈಗ ಎಲೆಕ್ಷನ್ ನಿಂತ್ಕೊಂಡ ಮೇಲೆ ಅವ್ರನ್ನ ಪ್ರಧಾನಿ ಆದಮೇಲೆ ಅವ್ರನ್ನ ಮುಂದುವರ್ಸಕ್ಕೆ ಆಗದೆ ಇದ್ರೆ, 5 ವರ್ಷ ಕಂಪ್ಲೀಟ್ ಮಾಡೋಕ್ಕಾಗದೇ ಇದ್ರೆ ಬೇರೆ ಯಾರೋ ಬರ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಆವಾಗ ಸ್ವಲ್ಪ ಏನಾದರೂ ಡೆವಲಪ್ಮೆಂಟ್ ಕುಂಠಿತ ಆಗ್ಬೋದಾ ದೇಶದಲ್ಲಿ?
ಖಂಡಿತ ಇಲ್ಲ ಸರ್. ಅವರಲ್ಲಿ ಏನು ಒಂದು ಟಾರ್ಗೆಟ್ ಇದೆ ಅದು ಮುಗಿಸೇ ಅವರು ಹೋಗ್ತಾರೆ. ನೆಕ್ಸ್ಟ್ ಯಾರಿಗೆ ಬೇಕು ಅನ್ನೋದನ್ನು ಅವರೇ ತೀರ್ಮಾನ ಮಾಡ್ತಾರೆ. ಈಗ ನಾವು ಏನೊಂದು ವಾಜಪೇಯಿ ಇದ್ದರು, ಅವ್ರು ಹೊರಟೋದ್ರು, ಮುಂದೆ ಇವ್ರಿಗೆ ಏನೂ ಇದಿಲ್ಲ ಅಂತ ಹೇಳ್ತಿದ್ರು. ಈಗ ಅವ್ರು ಹೋದ್ಮೇಲೆ ಮೋದಿ ಬಂದರು. ಹಾಗೆ ಒಬ್ಬೊಬ್ಬರು ಒಬ್ಬೊಬ್ಬರು ಇರ್ತಾರೆ, ಮುಂದಿನ ಪೀಳಿಗೆ ಅನ್ನೋದು ಇರುತ್ತಲ್ಲ, ಒಬ್ರಿಗೊಬ್ಬರು ಹೆಚ್ಚಿಗೆ ಇರ್ತಾರೆ.
ನಮ್ಮ ಮೋದಿ ಅವ್ರಿಗೆ 70 ವರ್ಷ, ರಾಹುಲ್ ಗಾಂಧಿ ಅವ್ರಿಗೆ ಅವ್ರಿಗಿಂತ ವಯಸ್ಸಲ್ಲಿ ಕಡಿಮೆ.
ಹ್ಞೂ ಸರ್, ಅದು ಅದು ಅದನ್ನು ಹೋಲಿಕೆನೇ ಮಾಡಬೇಡಿ.
ಯಾಕೆ
ಚಿನ್ನಕ್ಕೂ ಒಂದು ಕಲ್ಲಿಗೂ ಹೋಲಿಕೆ ಮಾಡೋಕ್ಕಾಗುತ್ತಾ? ಹೋಲಿಕೆನೇ ಮಾಡಬೇಡಿ ಸರ್.
ಅಲ್ಲ, ಅವರು ದೇಶ ಸುತ್ತಾರೆ, ಇವರು ದೇಶ ಸುತ್ತಾರೆ.
ಈಗ ನಾನು ಸುತ್ತೀನಿ, ನೀವು ಸುತ್ತೀರಾ, ನಿಮಗೂ ನನಗೂ ವ್ಯತ್ಯಾಸ ಇಲ್ವಾ? ನೀವೇನು ಮಾಡ್ತೀರಾ? ಕವರೇಜ್ ಮಾಡಿ ಎಲ್ರಿಗೂ ತಿಳಿಸ್ತೀರಾ. ಈಗ ನಾನು ಸುಮ್ಮನೆ ಒಂದೆಲ್ಲ ಸುತ್ತಾಡ್ಕೊಬಂದು ಎಲ್ಲಿ ನಿಂತಿರ್ತೀನಿ, ನಿಮಗೂ ನಮಗೂ ಹೋಲಿಕೆ ಮಾಡೋಕ್ಕಾಗುತ್ತಾ? ಆಗಲ್ಲ. ಹಾಗೆ
ಅಂದ್ರೆ ದೇಶ ಸುತ್ತದ ಮಾತ್ರಕ್ಕೆ ವ್ಯಕ್ತಿ,
ಸರ್, ಅನುಭವ ಬೇಕು, ಬುದ್ಧಿ ಇರಬೇಕು, ಎಲ್ಲ ಇರಬೇಕು. ಇದ್ದರೆ ಮಾತ್ರ ಅದನ್ನು ಮುಂದೆ ತಗೊಂಡು ಹೋಗೋಕ್ಕೆ ಸಾಧ್ಯ.
ಯಾಕಂದ್ರೆ ಅವರು ಒಳ್ಳೆ ಸ್ಪೀಚ್ ಕೊಡ್ತಾರೆ, ನಾಲೆಡ್ಜ್ ಇದೆ, ಎಜುಕೇಟೆಡ್ ರಾಹುಲ್ ಗಾಂಧಿ.
ಯಾರು ಯಾರಿಗೆ ಸರ್? ಸರ್ ಎಲ್ಲರೂ ಎಜುಕೇಟೆಡ್ ಸರ್, ಯಾರು ಎಜುಕೇಟೆಡ್ ಇಲ್ಲ. ಈಗ ಎಲ್ಲರೂ ಎಜುಕೇಟೆಡ್ ಆಗಾರೆ. ಆಗೇನೋ ಎಜುಕೇಷನ್ ಇರಲಿಲ್ಲ, ಎಜುಕೇಟೆಡ್ ಆಗಿರಲಿಲ್ಲ. ಈಗ ಎಲ್ಲರೂ ಪ್ರತಿಯೊಬ್ಬರೂ ಎಲ್ಲರೂ ಎಜುಕೇಟೆಡ್ ಆಗಿದ್ದಾರೆ. ಹಾಗಂತ ನಾವು ಎಲ್ಲನೂ ಮಾಡೋಕ್ಕಾಗಲ್ಲ. ಈಗ ನಾವು ಎಜುಕೇಟೆಡ್ ಅಂದ್ಬಿಟ್ಟು ನಾವು ಹೋಗಿ ಏನೋ ಮಾಡೋಕ್ಕಾಗುತ್ತಾ? ಆಗಲ್ಲ. ಅದೊಂದು ಛಾತಿ ಬೇಕು, ಮಾಡೋಂಥ ಛಾತಿ ಇರಬೇಕು, ಆಗ ಮಾಡ್ತಾರೆ. ಅದಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ
ಈಗ ಕೇಂದ್ರದಲ್ಲಿ ಹಾಗಾದ್ರೆ ಅಕಸ್ಮಾತ್ ಏನಾದರೂ ಮೋದಿ ಅವ್ರನ್ನ ಬದಲಾಯಿಸಬೇಕು ಅಂದ್ರೆ ಯಾರು ಸೂಟಬಲ್ ಪರ್ಸನ್
ಸರ್. ನೆಕ್ಸ್ಟು ಅಲ್ಲಿ ಅವ್ರದ್ದು ತೀರ್ಮಾನ ಇರುತ್ತೆ. ಅಂದರೆ ನಮಗೇನೋ ಬೆಸ್ಟ್ ಅಂದರೆ ನೆಕ್ಸ್ಟು ಯೋಗಿ ಆದಿತ್ಯನಾಥ್ ಅಂತ ಒಂದು ಇದೆ ನಮ್ಮ ಒಂದು ಅನಿಸಿಕೆ. ಅದು ಅವ್ರೇನು ಮಾಡ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು.
ಅಂದ್ರೆ ನಿಮ್ಗೆ 2024ರಲ್ಲಿ?
ಖಂಡಿತ ಮೋದಿ.